ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2026ನೇ ಸಾಲಿನ ಫೆಬ್ರವರಿ ಆವೃತ್ತಿಯ CTETಯ ಅಧಿಕೃತ ಅಧಿಸೂಚನೆ ಇದೀಗ ಹೊರಬಂದಿದೆ. ಹೌದು, ನಿಮಗೆ ಈಗಾಗಲೇ ಗೊತ್ತಿದೆ, ಫೆಬ್ರವರಿ 8, 2026ಕ್ಕೆ CTET ನಡೆಯಲಿದೆ. ಅದಕ್ಕೆ ಪೂರಕವಾಗಿ ಯಾವಾಗ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು, ಏನು ಅನ್ನುವಂಥ ಒಂದಿಷ್ಟು ವಿವರಗಳ ಕುರಿತಾದ ಸಮಗ್ರ ಅಧಿಸೂಚನೆಗಾಗಿ ನಾವೆಲ್ಲ ವೇಟ್ ಮಾಡ್ತಾ ಇದ್ವಿ. ಸೊ ಈಗಾಗಲೇ ನವೆಂಬರ್ 27ನೇ ತಾರೀಕಿನಿಂದ ಅಧಿಕೃತವಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. 27-11-2025ರಿಂದ 18-12-2025ರವರೆಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಸೊ ಇಲ್ಲಿ ಮೊದಲು ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಳ್ಬೇಕು, ಸೇಮ್ TET ತರ. ಆಮೇಲೆ ಲಾಗಿನ್ ಆಗಿ ನಮ್ಮ ಎಲ್ಲ ವಿವರಗಳನ್ನು ಭರ್ತಿ ಮಾಡಬೇಕಾಗತ್ತೆ. ಅಂಡ್ ಇಲ್ಲೂ ಕೂಡ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ, B.Ed ಮಾಡಿದಂತಹ ಅಭ್ಯರ್ಥಿಗಳು ಪತ್ರಿಕೆ 2ಕ್ಕೆ ನೇರವಾಗಿ ಅರ್ಹರಿದ್ದರೆ, D.Ed ಮಾಡಿದಂತಹ ಅಭ್ಯರ್ಥಿಗಳು ನೇರವಾಗಿ ಪತ್ರಿಕೆ 1ಕ್ಕೆ ಮಾತ್ರ ಅರ್ಹರಿರ್ತಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ನಿಮಗೆ ಅದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಆ್ಯಂಡ್ ಮೋರ್ ಓವರ್, ನೀವು ಅಪ್ಲೈ ಮಾಡುವಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಜಾಗರೂಕತೆಯಿಂದ ಅದನ್ನು ನೋಡಿಕೊಂಡು ಅಪ್ಲೈ ಕೂಡ ಮಾಡಬೇಕಾಗುತ್ತೆ. ಇನ್ನು ಡೇಟ್ ಆಫ್ ಎಕ್ಸಾಮಿನೇಷನ್ ನಿಮಗೆ ಈಗಾಗಲೇ ಗೊತ್ತಿದೆ, ಫೆಬ್ರವರಿ 8, 2026. ಪತ್ರಿಕೆ 2 ಮೊದಲಿಗೆ ನಡೆಯುತ್ತೆ, ಪತ್ರಿಕೆ 1 ಮಧ್ಯಾಹ್ನ ನಡೆಯುತ್ತೆ. ಪತ್ರಿಕೆ 2 ಬೆಳಗ್ಗೆ 9:30ರಿಂದ 12 ಗಂಟೆವರೆಗೂ ನಡೆದರೆ, ಪತ್ರಿಕೆ 1 ಮಧ್ಯಾಹ್ನ 2:30ರಿಂದ ಸಂಜೆ 5 ಗಂಟೆವರೆಗೂ ನಡೆಯುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಇದಕ್ಕೆ ಪೂರಕವಾಗಿ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ನೇರವಾಗಿ ಅಧಿಕೃತ CTETಯ ವೆಬ್ಸೈಟ್ನ ಮೂಲಕ ಮಾತ್ರ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇನ್ನು CTETನಲ್ಲಿ ಅರ್ಹತೆ ಪಡೆಯೋದ್ರಿಂದ ನಾವು ಕೇಂದ್ರ ಸರ್ಕಾರದ ವ್ಯಾಪ್ತಿಯ ನವೋದಯ ವಿದ್ಯಾಲಯ ಇರಬಹುದು, ಕೇಂದ್ರೀಯ ವಿದ್ಯಾಲಯ ಇರಬಹುದು, PM Shri ವಿದ್ಯಾಲಯ ಇರಬಹುದು, ಅಥವಾ ಇನ್ನಾವುದೇ ರೀತಿಯ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಒಳಪಟ್ಟ ಶಾಲಾ ಶಿಕ್ಷಕರಾಗೋದಕ್ಕೆ ನಮಗೆ CTET compulsory ಆಗಿರುತ್ತೆ. ಇನ್ನು ಪತ್ರಿಕೆ 1ನ್ನು ನೀವು ಬರಿಬೇಕು ಅಥವಾ ಯಾವುದೋ ಒಂದು ಪತ್ರಿಕೆಯನ್ನು ಬರಿತೀರಿ ಅಂದರೆ ಒಂದು ಸಬ್ಜೆಕ್ಟ್ಗೆ ನಿಮಗೆ 1000 ರೂಪಾಯಿ ಇದೆ. ಜನರಲ್ಲು OBCನವರಿಗೆ, SC, ST ಮತ್ತು ಡಿಫರೆಂಟ್ಲಿ ಏಬಲ್ಡ್ ಇರುವಂಥ ಪರ್ಸನ್ಸ್ಗೆ 500 ರೂಪಾಯಿ ಇದೆ ಒಂದು ಪತ್ರಿಕೆ ಬರೆಯೋದಕ್ಕೆ. ಎರಡೂ ಬರೀತಾರೆ ಅಂದರೆ 600 ರೂಪಾಯಿ. ಸೊ ಜನರಲ್ನವರು, OBCನವರು ಕೂಡ paper 1 and paper 2 both ಬರೀತೀರಿ ಅಂದರೆ 1200 ರೂಪಾಯಿ ಇದೆ. ಬಟ್ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಅದು ಆಟೋಮೆಟಿಕ್ ತೊಗೊಂಡ್ಬಿಡುತ್ತೆ ನಿಮ್ಮ ಕ್ವಾಲಿಫಿಕೇಶನ್ ಆಧಾರದ ಮೇಲೆ. ಸೊ ಒಂದು ಪೇಪರ್ ಬರೆಯೋದಕ್ಕೆ 1000, SC, ST ಮತ್ತು PWD ಅವರಿಗೆ 500 ರೂಪಾಯಿನ ನಿಗದಿಪಡಿಸಲಾಗಿದೆ. ಸೊ ನೀವು ಇದನ್ನು ಅಧಿಕೃತ ವೆಬ್ಸೈಟ್ನ ಮೂಲಕ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ. https://ctet.nic.in ಅನ್ನುವಂಥ ಅಧಿಕೃತ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ಇಲ್ಲಿ ಸಿಲೆಬಸ್ ಕೂಡ ಸೇಮ್ ಇರುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಇರುತ್ತೆ, ಸೆಕೆಂಡ್ ಲ್ಯಾಂಗ್ವೇಜ್ ಇರುತ್ತೆ, ಹಾಗೆ ಸೈಕಾಲಜಿ ಇರುತ್ತೆ. ನಿಮ್ಮ ಕೋರ್ ಸಬ್ಜೆಕ್ಟ್ ಆಗಿದ್ರೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಆಗಿದ್ರೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಇರುತ್ತೆ, ಸೋಷಿಯಲ್ ಸ್ಟಡೀಸ್ ಆಗಿದ್ರೆ ಸೋಷಿಯಲ್ ಸ್ಟಡೀಸ್ ಇರುತ್ತೆ. ಗಮನಿಸ್ತಾ ಇದ್ರಿ, ಇದು ಪತ್ರಿಕೆ 1ರ ಸಿಲೆಬಸ್ಸು. CDP ಇದೆ 30 ಮಾರ್ಕ್ಸು, ಮ್ಯಾಥಮೆಟಿಕ್ಸ್ 30 ಮಾರ್ಕ್ಸು, EVS ಇದೆ 30 ಮಾರ್ಕ್ಸು, ಲ್ಯಾಂಗ್ವೇಜ್ 1 30 ಮಾರ್ಕ್ಸು, ಲ್ಯಾಂಗ್ವೇಜ್ 2 30 ಮಾರ್ಕ್ಸು. ಸೊ ಇಲ್ಲಿ ಲ್ಯಾಂಗ್ವೇಜ್ 1 ಅಥವಾ ಲ್ಯಾಂಗ್ವೇಜ್ 2 ನೀವು ಕನ್ನಡವನ್ನು ತಗೊಳ್ಳೋಕೆ ಅವಕಾಶ ಇದೆ. ಯಾವುದಾದ್ರೂ ಒಂದು ಲ್ಯಾಂಗ್ವೇಜನ್ನು ಕನ್ನಡವನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದಕ್ಕೂ ಕೂಡ ನಿಮಗೆ ಅವಕಾಶ ಇದೆ. ಸೊ ಕನ್ನಡದ ಕೋಡ್ ಸಂಖ್ಯೆ ಇದೆ 7. ನೀವು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಲ್ಯಾಂಗ್ವೇಜ್ 1 ಕನ್ನಡ ತಗೋತೀರಿ ಅಂದರೆ ಕೋಡ್ ನಂಬರ್ 7ನ್ನು ತಗೋಬೇಕು. ಲ್ಯಾಂಗ್ವೇಜ್ 2 ಕನ್ನಡ ತಗೋತೀರಿ ಅಂದರೆ ಅಗೇನ್ ಸೇಮ್ ಕೋಡ್ ನಂಬರ್ 7ನ್ನು ನಾವಿಲ್ಲಿ ತಗೊಳ್ಬೇಕಾಗತ್ತೆ. ಸೊ ಅದಾದ ನಂತರ ಇಲ್ಲಿ ಪೇಪರ್ 2 ಹೆಂಗಿರುತ್ತೆ ನಿಮಗೆ ಅಂದರೆ, ಅಗೇನ್ CDP 30 question, science and maths, science ಟೀಚರ್ಸ್ಗೆ 60 question science and maths ಮೇಲೆ ಇರ್ತವೆ.
ಸೋಷಿಯಲ್ ಸೈನ್ಸ್ನವರಿಗೆ 60 ಕ್ವಶನ್ಸು ಸೋಷಿಯಲ್ ಸ್ಟಡೀಸ್ ಮೇಲೆ ಇರ್ತವೆ. Again language 1 and language 2 ಇಲ್ಲಿರ್ತವೆ. So ಇಲ್ಲೂ ಕೂಡ ನಾವು ಲ್ಯಾಂಗ್ವೇಜ್ 1 ಅಥವಾ ಲ್ಯಾಂಗ್ವೇಜ್ 2 ಅನ್ನು ಇಲ್ಲಿ ಅಗೇನ್ ನಾವೇನು ಮಾಡಬೇಕಾಗುತ್ತೆ, ನಮ್ಮ ಆಯ್ಕೆಯ ಭಾಷೆಗಳನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮಗೆ ಅಗೇನ್ ಇಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗಿದೆ. ಆ್ಯಂಡ್ ಬಿ ಎಡ್ ಮಾಡ್ತಾ ಇರುವಂಥವ್ರು, ಬಿ ಎಡ್ಗೆ ಪ್ರವೇಶ ಪಡೆದು ಫಸ್ಟ್ ಇಯರ್ನಲ್ಲಿರುವಂಥವ್ರು, ಫಸ್ಟ್ ಸೆಮ್ನಲ್ಲಿ ಓದ್ತಾ ಇರುವಂಥವ್ರು ಕೂಡ CTETಯನ್ನು ಬರೆದು ಅರ್ಹತೆ ಪಡೆಯೋದಕ್ಕೆ ಅವಕಾಶ ಇದೆ. ಸೊ ನೀವು ಅರ್ಹತೆ ಪಡೆದ್ರೆ ನಿಮ್ಮನ್ನು ಕೂಡ ಇಲ್ಲಿ ಎಲಿಜಿಬಲ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಆ್ಯಂಡ್ ಇದು ಲೈಫ್ ಟೈಮ್ ವ್ಯಾಲಿಡಿಟಿ ಇರುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಸೊ ರೀಚೆಕಿಂಗ್ ಆಪ್ಷನ್ ಇರೋದಿಲ್ಲ. ಹಾಗೆ ನಿಮಗೆ ಸರ್ಟಿಫಿಕೇಟನ್ನು ಆನ್ಲೈನ್ ಮೂಲಕ ಇಲ್ಲಿ ಪ್ರೊವೈಡ್ ಮಾಡುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಯಾವುದೇ ಹಾರ್ಡ್ ಕಾಪಿಯನ್ನು ಇಲ್ಲಿ ಅವರು ನಮಗೆ ಮಾರ್ಕ್ಸ್ ಕಾರ್ಡ್ ರೂಪದಲ್ಲಿ ಕೊಡೋದಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಈ ಸಿಲೆಬಸ್ನ ಬಗ್ಗೆ ಡೀಟೇಲ್ಡ್ ಆಗಿ ಮತ್ತೊಂದು ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಸೊ ಸದ್ಯಕ್ಕೆ 27/11/2025ರಿಂದ ಆನ್ಲೈನ್ ಮೂಲಕ ಅರ್ಜಿ ಆರಂಭ ಆಗಿದೆ. ದಯವಿಟ್ಟು ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ತಯಾರಿಯನ್ನು ಇದಕ್ಕೆ ಸಂಬಂಧಪಟ್ಟಂತೆ ಚುರುಕುಗೊಳಿಸಿಕೊಳ್ಳಿ ಅಂತ ಹೇಳ್ತಾ, ಸೊ CTETಗೆ ಸಂಬಂಧಪಟ್ಟಂತ ಮತ್ತಷ್ಟು ವಿಡಿಯೋಗಳನ್ನು ಶೀಘ್ರದಲ್ಲೇ ನಿಮ್ಮ ಜೊತೆಗೆ ತಲುಪಿಸ್ತೀನಿ. ನಿಮಗೇನಾದರೂ CTET ಕುರಿತಾದಂಥ ಡೌಟ್ಸ್ಗಳಿತ್ತು ಅಂದರೆ ನೀವು ನೇರವಾಗಿ ಕಮೆಂಟ್ ಬಾಕ್ಸಲ್ಲೂ ಕೂಡ ಪಿಂಗ್ ಮಾಡ್ಬೋದು ಅನ್ನೋದನ್ನು ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.